ಎಲ್ಲಿದೆ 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 ಹಾವು?
ನಾನು ಬಾನೆಟ್ ಓಪನ್ ಮಾಡ್ತೀನಲ್ಲ, ನಾನು ನೋಡಿ ನಿಂತ್ಕೊಂಡು ನೋಡ್ತಾ ಇದ್ರು.
ಹೌದು, ಆಯ್ತು, ನೋಡ್ತಾ ಇದ್ದಾರಾ? ವಿಷರಹಿತ ಹಾವು, ಹಸ್ರಾವು ಪರಿಸ್ಥಿತಿ ಮರದಿಂದ ಎಲ್ಲ ಬಿದ್ದಿದೆ. ಸಖತ್ ಉದ್ದ ಇದೆ ಅಲ್ಲ, ಮರ ಚೆನ್ನಾಗಿದೆ, ಇಲ್ಲಿಂದ ಬಂದಿರ್ಬೇಕು. ಮತ್ತೆ ಅದೇ ಈಗ ಮರದಲ್ಲೇ ವಾಸ ಮಾಡೋದಲ್ಲ ಅದು ಹಸ್ರಾವು. ಸರ್, ನಿಮ್ಮ ಹೆಸರು?
ಮುಬಾರಕ್.
ಏನಾಗಿದೆ ಸರ್ ಪರಿಸ್ಥಿತಿ? ಭಯದಲ್ಲಿದ್ದೀರಾ, ಕುತೂಹಲದಲ್ಲಿದ್ದೀರಾ?
ತುಂಬ ತುಂಬ ಕುತೂಹಲ ಪ್ಲಸ್ ಭಯ ಎರಡು.
ಬಕ್ ಹಾಂ, ಏನಾಗಿದೆ ಏನಾಗಿದೆ ಹೇಳಿ.
ಕಾರ್ ಬಾನಟ್ ಒಳಗೆ ಹಾವೊಂದು ಬಂದಿದೆ.
ಹಾಂ, ಓಕೆ. ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ. ಪರಿಸ್ಥಿತಿ ಈಗಿನ ವಾತಾವರಣ ತುಂಬ ಬಿಸಿಲಿದೆ. ಬಿಸಿಲಿರೋ ಜಾಗದಲ್ಲಿ ತಂಪಿರೋ ಜಾಗಕ್ಕೆ ಮನುಷ್ಯರು ಸಹ ವಾಸ ಮಾಡೋಂಥ ಅವಕಾಶ ಇದೆ. ನೆರಳಾಗಿರ್ಬೋದು, ಮರದಡಿ ಅಥವಾ ಗಾಳಿ ಆಕ್ಸಿಜನ್ ತೊಗೊಳಕ್ಕೋಸ್ಕರ ಬರ್ತಾ ಇರ್ತಾರೆ. ಮರದಲ್ಲಿ ವಾಸ ಮಾಡೋ ಹಾವುಗಳು, ಪಕ್ಷಿಗಳು, ಕ್ರಿಮಿಕೀಟಗಳಾಗಿರ್ಬೋದು, ಪ್ರತಿಯೊಂದು ವನ್ಯಜೀವಿ ಪ್ರಾಣಿಗಳು ಮರಕ್ಕೆ ಸಂಬಂಧಪಟ್ಟಿರೋ ಇರ್ತವೆ. ಅದರಲ್ಲೂ ವಿಶೇಷವಾಗಿ ಇದು ಹಸ್ರಾವು ಕಾಣಿಸ್ಕೊಂಡಿದೆ ನಮಗೆ. ಏನಾಯ್ತಂದರೆ ಎಲ್ಲ ಹಾವುಗಳಿಗೂ ಭೂಮಿಯಲ್ಲಿ ವಾಸ ಮಾಡೋಂಥದ್ದು ಇರುತ್ತೆ, ಮರದಲ್ಲಿ ವಾಸ ಮಾಡೋ ಹಾವುಗಳು ಬೇರೆ ಇರ್ತವೆ. ಹೆಚ್ಚಾಗಿ ಇದು ಮರದಲ್ಲಿ ಒಂದು ಎರಡು ಮೂರು ಥರ ವೆರೈಟಿ ಹಾವುಗಳು ವಾಸ ಮಾಡೋದು ನೋಡಿದ್ದೀವಿ, ಕೇಳಿದ್ದೀವಿ, ಹಿಡ್ದಿದ್ದೀವಿ. ಪರಿಸ್ಥಿತಿ ಈ ಥರ ತೊಂದರೆ ಆದಾಗ ಅಥವಾ ಮೇಲಿಂದ ಕೆಳಗೆ ಬಿದ್ದಾಗ ಬಿಲ ಪೊಟ್ರೆ ಹುಡುಕತ್ತೆ, ವೇಸ್ಟೇಜ್ ಆಗಿರೋ ವಸ್ತುಗಳು ಹುಡುಕತ್ತೆ. ಆದರೆ ಇಲ್ಲಿ ಕಾರ್ ಸಿಕ್ಕಿದೆ, ಕಾರ್ ಅಡಿ ಹೋಗ್ಬಿಟ್ಟಿದೆ. ಹೌದಾ? ಯಾರೋ ಗೊತ್ತಿಲ್ಲದೆ ಅದನ್ನು ಸ್ಟಾರ್ಟ್ ಮಾಡ್ಬೋದು, ಸರ್ವಿಸ್ ಮಾಡಿಸ್ಬೋದು, ಪರಿಸ್ಥಿತಿ ಗೊತ್ತಿಲ್ಲದೆ ಅದನ್ನು ಹಿಡಿಯೋಕೆ ಹೋಗ್ಬೋದು. ಆವಾಗ ತೊಂದರೆ ಆಗುತ್ತೆ, ಹಾವಿಗೂ ತೊಂದರೆ ಆಗ್ಬೋದು, ಆ ಮನುಷ್ಯಂಗೂ ತೊಂದರೆ ಆಗ್ಬೋದು. ಹಾಗೆ ಗೊತ್ತಿಲ್ಲದೆ ಯಾರು ಕೆಲಸ ಮಾಡೋಂಥ ಅವಕಾಶ ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಇದು ಹೆಚ್ಚಾಗಿ ಇದ್ರ ವಿಶೇಷ ಏನಂದ್ರೆ ಮರಿ ಹಾಕತ್ತೆ, ಮೊಟ್ಟೆ ಇಡಲ್ಲ.
ಹ್ಮ್ ಹ್ಮ್ ಹ್ಮ್
ಮರದಲ್ಲಿ ಪೊಟ್ರೆಗಳಲ್ಲಿ ಅಲ್ಲಿ ಸಂಬಂಧಪಟ್ಟಂಗೆ ಹುಳ ಉಪ್ಪಡಿ, ಹಾವ್ರಾಣಿ ಆಗಿರ್ಬೋದು, ಓತುಕೆತ ಆಗಿರ್ಬೋದು, ಹುಳ ಉಪ್ಪಡಿ ಇಂಥವೆಲ್ಲ ಆಹಾರ ಹುಡ್ಕೋಂಥದ್ದು ಅವಕಾಶ. ಇದು ಭಾಳ ಆ್ಯಕ್ಟಿವ್ ಆಗಿದೆ, ಭಾಳ ಹುಷಾರಾಗಿದೆ. ನಾನು ವಿತಿನ್ ಸೆಕೆಂಡ್ ಹೆಂಗೆ ಅದನ್ನ ಹಿಡಿಬೇಕನ್ನೋದೇ ಕುತೂಹಲ ಆಗಿದೆ.
ಒಂದು ಅರ್ಧ ಗಂಟೆಯಿಂದ ಹೋಗಿಲ್ಲ. ಹ್ಮ್.
ಬಾರ ಕಂದ, ಬಾರಪ್ಪನ, ಬಾರಪ್ಪ. ನಾಯಿ ಓಡಿಸ್ತಾರೆ, ಅದು ಅಟ್ಯಾಕ್ ಮಾಡುತ್ತೆ. ಸ್ವಲ್ಪ ದೂರ ಹೋಗಿ, ಹಿಂದೋಗಿ ಹಿಂದೋಗಿ ಹಿಂದೋಗಿ, ಆಯ್ತಾ? ಇದು ಭಯ ಆದ್ರೆ ಈ ಥರ ಆ್ಯಕ್ಷನ್ ಇರುತ್ತೆ.
ಹಸ್ರು ಹಾವು ಎಷ್ಟು ದೊಡ್ಡದಿರಲ್ಲ, ಇದು ಬಹಳ ದೊಡ್ಡದಿದೆ.
ಭಾರಿ ತಂಪು, ಭಾರಿ ತಂಪು.
ಇತ್ತು. ಪಾಪ ಅನಿವಾರ್ಯ ಇದಕ್ಕೆ ಜೀವದ ಭಯನೋ ಅಥವಾ ಪ್ರಾಣಿಗಳು ಅಟ್ಯಾಕ್ ಮಾಡಕ್ ಬಂತ ನಾಯಿಗಳು, ಒಟ್ಟು ಭಯದಿಂದ ಒಂದ್ ಕಾರಲ್ಲಿ ಸೇರ್ಕೊಂಡಿತ್ತು. ಇಂಜಿನ್ ಹತ್ರ ಇವ್ರು ಕರೆದಿದ್ದರು. ಮರದ ಮೇಲಿಂದ ಬಿದ್ದಿರ್ಬೋದು, ಮರದ ಮೇಲಿಂದ ಕೆಳಗೆ ಇಳಿದಿರ್ಬೋದು. ಅದು ಮರದ ಮೇಲಿರೋ ಪರಿಸ್ಥಿತಿಗೆ ಈ ಪಕ್ಷಿಗಳು ಅಟ್ಯಾಕ್ ಮಾಡಕ್ ಬಂದಾಗ ತಪ್ಸ್ಕೊಳಕ್ಕೋಸ್ಕರ ಬಂದಿರ್ಬೋದು. ಮರದಲ್ಲಿ ವಾಸ ಮಾಡುತ್ತೆ ಇದು. ಮ- ಮೊಟ್ಟೆ ಇಡಲ್ಲ, ಮರಿ ಹಾಕತ್ತೆ. ಆರರಿಂದ ಏಳು ಮ- ಮರಿಗಳು ಹಾಕ್ಬೋದು. ಹೆಚ್ಚಾಗಿ ಅಪರೂಪದ ವಿಷ ವಿಷರಹಿತ ಹಾವಿದು. ಗ್ರೀನ್ ಸ್ನೇಕ್ ಅಂತ ಹೇಳಿ, ಟ್ರೀ ಸ್ನೇಕ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹೆಚ್ಚಲ್ಲಿ ಮರದಲ್ಲಿ ಮೂರು ವೆರೈಟಿ ಹಾವುಗಳನ್ನು ವಾಸ ಮಾಡೋದು ನಾವು ನೋಡಿದ್ವಿ. ಪ್ಲೈನ್ ಸ್ನೇಕ್ ಒಂದು, ಆಮೇಲೆ ಕಂಚು ಬೆನ್ನಿನ ಮರದ ಹಾವು ಅಂತ, ಇದು ಬಿಟ್ಟರೆ ಗ್ರೀನ್ ಸ್ನೇಕ್ ಅಂತ. Thank you. ಭಾಳ ಅಪರೂಪ ಕಾಣಿಸ್ಕಾಣುತ್ತೆ, ನೋಡೋಕ್ಕೆ ಭಯ ಇರೋ ರೀತಿಯಲ್ಲೇ ಆಕ್ಷನ್ ಇರುತ್ತೆ ನೋಡಿ ಅದು. ಹೌದಾ?
ಭಯದ ವಾತಾವರಣದಲ್ಲಿರೋ ನಮಗೆ ಆ, ಸರಿ ಸಮಯಕ್ಕೆ ಬಂದೆ ನಮ್ಮ ನಮ್ಮನ್ನ ಪರಿಹಾರ ಕೊಂಡ್ಕೊಟ್ ಕಂಡುಕೊಟ್ಟಿರೋ ಕಿರಣ್ ಅವರಿಗೆ ಸೊ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಹಾಂ ಹಾಂ ಝೂಮ್ ಬೇಡ, ಹಿಂದೆ ಫುಲ್. ಹಾಂ,
So we would want to clap everyone.
ಒಳ್ಳೇದಾಗ್ಲಿ ಅಲ್ಲ, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಎಲ್ಲ ರೂಪದಲ್ಲಿದೆ, ಹಲವಾರು ರೂಪದಲ್ಲಿ. ನಾವು ನಂಬಿಕೆಯಿಂದ ನಂಬಿಕೆನೇ ದೇವರು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir.
Thank you बोल रही तुम्हें अच्छे टाइम पर मुझे
ಕೈಯಿಂದ ಫುಲ್ ಬಾಡಿ
सामने वो सब चेहरा उसका मुंह मुंह आता है सामने, वो सब निकालो।
सेल्फी लेना तो वहाँ गई है।
हाँ देखो, हाँ बुलेट गाड़ी थी, गाड़ी में साइड बस में सांप रहते थे उनके।
ಅಂದ್ರೆ ಅವಾಗ ಬಾಕ್ಸಲ್ಲಿ ಬುಲೆಟ್ ಅಲ್ಲಿ ಹಾಕೊಂಡ್ ಬರ್ತಿದ್ನಾ?
पंचर गाड़ी पंचर पंचर गाड़ी नहीं थी बाईपास में
ಹೌದೌದು ಹೌದು, ಈ ಕಾರಲ್ಲಿ ಬಂದು. Thank you, ಒಳ್ಳೇದಾಗ್ಲಿ.
साइड बस में थोड़ी।
ಭಾಳ ಒಂದು ಹಿಡಿಬೇಕು, ಅದು ಬದುಕಿಸ್ಬೇಕಂತ ಒಂದು ಒಳ್ಳೆ ಯೋಚನೆ ಇದೆಯಲ್ಲ ದೇವ್ರು ಕೊಟ್ಟರೆ ನಿಮಗೆ.
ಸುಮ್ಮನೆ ಹೊಡೆದು ಏನ್ ಪ್ರಯೋಜನ ಸರ್?
ಹೌದು, ಅದೇ ಭಾವನೆ ಇರ್ಬೇಕು ಯಾವಾಗಲೂ. ಯಾವ ಹಾವು ಯಾರು ಕಚ್ಚಲ್ಲ. ಪರಿಸ್ಥಿತಿ ಹಿಡಿಯಕ್ ಹೋದಾಗ, ತೊಂದರೆ ಕೊಟ್ಟಾಗ ವಿಧಿಯಿಂದ ಕಚ್ಚೋದ್ ಬೇರೆ. ಹೌದಾ?
कार के साथ खड़ना बेटा।
ಏನೋ ಮರದ ಮೇಲೆ ಎಲ್ಲ ವಾಸ ಮಾಡಿತ್ತೇನೋ, ಮಿಸ್ ಆಗಿ ಬಂದಿದೆ.
ಅಲ್ಲಿ ನಮ್ಮ ಮನೆ ಹತ್ರ ಮರ ಇದೆ, ನಮ್ಮ ಮನೆ ಹತ್ರ ಮರ ಇದೆ.
ಹೌದಾ? ಎಲ್ಲ ದೊಡ್ಡ ದೊಡ್ಡ ಮರದಲ್ಲಿ ಪೊಟ್ರೆಲ್ಲ ವಾಸ ಮಾಡತ್ತೆ, ಅದ್ರಲ್ಲೂ ಮಿಸ್ ಆಗಿ ಇದ್ ಬಂದಿದೆ.
झाड़ में से आया कहते झाड़ नहीं रहना तो वहाँ।
ಹೌದಾ?
ಏ ಯಾವ್ದು ಕ್ಯಾಬಿ ಅಟ್ಯಾಕ್ ಕರ್ತಾ ನೀವು.
ಬರ್ರಿ ಬರ್ರಿ, ಹಿಂದ್ಗಡೆ ಬರ್ರಿ, ಹಿಂದ್ಗಡೆ ಬರ್ರಿ.
जाओ बाजू को
ಬಾರಣ, ಹತ್ರ ಬಾರಣ.
हाँ जाओ, पकड़े हाँ सुबह गाड़ी से नाम मत इतना
ಹಾ ನೋಡಿ, ಅದ್ ನೋಡಿದ್ರೆ ಭಯ ಇದೆ ಅಲ್ಲ?
ಹ್ಞೂ
ನೋಡಿ,
ಹೌದೌದು, ತುಂಬಾ.
ನಿಮಗೆ ಬರ್ತಾ ಇರೋದು, ಅವರಿಗೆ ಬರ್ತಾ ಇರೋದು.
ಹಾ ಫೋಟೋ ತೆಗಿಯೋಣ ಏನು? ಓಕೆನಾ? ನೋಡಿ, ಹಲ್ಲಿದೆ, ಎಲ್ಲ ಇದೆ ಅದು. ಓಕೆ, ಭಯ ಆಗತ್ತೆ
ಫೋಟೋ ಕಾಣಲಿ ಸರ್ ಅದಕ್ಕೆ.
इनके इसमें भल्ला काट दो।
ಅಲ್ಲ ಸರ್, ಅದು ಇದು ವಿಷ ಸಾರುತ್ತೆ ಅಂತ ಹೇಳ್ತಾರಲ್ಲ, ಅದ ಏನ್ ಕಚ್ಚದ ಸರ್ ಇದು?
ಫೋಟೋ ಕಾಣೆ.
ಸರ್. ಇದು
ಕಚ್ಚತ್ತೆ, ನಾನ್ ವೆನಮಸ್.
ಹಸಿರು ಹಸಿರು ಹಾವು, ಹಸಿರು ಹಾವು.
ಕಚ್ಚತ್ತೆ ಪರಿಸ್ಥಿತಿ. ಆಯ್ತು ಆಯ್ತು ಆಯ್ತು.
ಹಾ, ಖತರ್ನಾಕ್ ಸರ್.
ನೋಡಿ ನೋಡಿ, ಇಲ್ಲ ಇಲ್ಲ, ಹಂಗೇನಿಲ್ಲ. ಅದು ನೋಡಕ್ಕೆ ಭಯ ಪಡುತ್ತೆ. ಹೌದಾ? ನೋಡಿ, ನೋಡಕ್ಕೆ ಹೆದರಿಕೆ. ಅದು ಆಕ್ಷನ್ ಹಿಂಗಿರುತ್ತೆ ನೋಡಿ ಮರದ ಮೇಲೆಲ್ಲ.
ಅಲ್ಲ ಸರ್, ಅದು ಈ ತರ ವಿಷ
ವಿಷರಹಿತ ಹಾವು, ವಿಷ ಇಲ್ಲ.
ವಿಷರಹಿತನಾ?
ವಿಷ ಇದ್ರೆ ವಿಷ ವಿಷ ಇದ್ರೆ ವಿಷ ಕುಡಿತ.
नहीं तुमसे मरता नहीं है।
ಆಯ್ತು ಆಯ್ತು ಆಯ್ತು. ಇಲ್ಲ ಇಲ್ಲ ಇಲ್ಲ, ಬಾಲದಲ್ಲೂ ಇಲ್ಲ ಬಿಡಿ.
ಬಾಲ ಕಟ್ಟಾಗಿದೆ.
वो भी नहीं।
ಏ ಸರ್.
हाँ।